ಸರ್ವೇ ಭವಂತು ಸುಖಿನಃ. ಇಂದು ಶ್ರೀ ಕ್ರೋಧಿ ನಾಮ ಸಂವತ್ಸರೆ ಉತ್ತರಾಯಣೆ ಶಿಶಿರ ಋತೌ ಫಾಲ್ಗುಣ ಮಾಸೆ ಕೃಷ್ಣ ಪಕ್ಷೆ. ಇಂದು ಮಾರ್ಚ್ ಇಪ್ಪತ್ತಾರನೇ ತಾರೀಖು ಮತ್ತು ಇಂದು ಬುಧವಾರ, ದ್ವಾದಶಿ ಮತ್ತು ಧನಿಷ್ಠ ನಕ್ಷತ್ರ. ಇಂದಿನ ಭವಿಷ್ಯವನ್ನು ಎಲ್ಲ ರಾಶಿಗಳಿಗೂ ನೋಡೋಣ. ಇಂದು ನಾವು ಮೇಷ, ಸಿಂಹ, ಕನ್ಯಾ ಹಾಗೂ ಧನು ರಾಶಿಗಳಿಗೆ ಅತಿ ಶುಭ ಫಲವನ್ನು ಹೇಳುತ್ತೇವೆ. ಇದರರ್ಥ ಏನು ಅಂದರೆ ನಿಮಗೆ ಗೊತ್ತೇ ಇದೆ ಈಗಾಗಲೇ, ಕಾರ್ಯಕ್ಷೇತ್ರದಲ್ಲಿ ಯಶಸ್ಸು ಬಂದರೆ ಶುಭ ಫಲ ಅಂತ ಹೇಳ್ತೀವಿ. ಮನೆಯಲ್ಲಿ ಸಂಸಾರದಲ್ಲಿ ಸ್ವಲ್ಪ ನೆಮ್ಮದಿ ಇತ್ತು ಅಂತಂದರೆ, ಪ್ರಗತಿ ಬಂತು ಅಂತಂದರೆ ಅದನ್ನು ನಾವು ಶುಭ ಫಲ ಅಂತ ಹೇಳ್ತೇವೆ. ಹೀಗಾಗಿ ಇಂದು ಯಾರ್ಯಾರು ಹಣಕಾಸಿಗೆ ಸಂಬಂಧಿಸಿದಂಥ ಲಾಭ ನಷ್ಟ, ಲಾಭ ನಷ್ಟ ಅಂತಂದರೆ ನಾವು investment business, investment banking, foreign exchange trade, commodity trading ಮತ್ತು ನಿಮ್ಮ ಬಿಸ್ನೆಸ್ಗಳಿರಬಹುದು, ನಿಮ್ಮ ಪ್ರಾವಿಷನ್ ಸ್ಟೋರ್ ಇರಬಹುದು, ಅಥವಾ ದೊಡ್ಡದಾದ ಯಾವುದಾದರೂ ಒಂದು ಹಣ ಡೀಲ್ ಮಾಡೋದು. ನೀವು ಬ್ಯಾಂಕಲ್ಲಿ ಸೈನು, ಸಿಗ್ನೇಚರು, ಚೆಕ್ಕು ಆ ಥರದ್ದೆಲ್ಲ ಹಣವನ್ನು ಕೈಯಿಂದ ಕೈಗೆ ತಗೊಳ್ಳುವಂತಹ ಬಿಸ್ನೆಸ್ ಇರುವಂತಹ ಜನಗಳಿಗೆಲ್ಲರಿಗೂ ಇವತ್ತು ಬಹಳ ಶುಭ ಫಲ ಇದೆ. ಕೈಗೆ ದುಡ್ಡು ಬರೋದಿದೆ, ಆದ್ದರಿಂದ ಬಂದದನ್ನು ಭದ್ರವಾಗಿ ಇಟ್ಕೊಳ್ಳಿ. ಲಕ್ಷ್ಮಿ ಬಹಳ ಚಂಚಲ, ಆದ್ದರಿಂದ ಒಂದು ಕಡೆ ದುಡ್ಡು ಬಂತು ಅಂತಂದರೆ ಅದನ್ನು ನಾವು ತಗೊಂಡು ಹೋಗಿ ಇನ್ನೊಂದು ಕಡೆ ಏನೋ ಬೇರೆ ಅದನ್ನು ಕೊಳ್ಳೋದಕ್ಕೆ ಹಾಕಿ ಬಿಡ್ತೇವೆ, ಕೈಯಲ್ಲಿ ಇರೋದೇ ಇಲ್ಲ. ಹಾಗಾಗಿ ಲಕ್ಷ್ಮಿ ಬಂದಾಗ ಬಹಳ ಆದರದಿಂದ ಪೂಜೆ ಮಾಡಿ ಲಕ್ಷ್ಮಿಯನ್ನ ಇಟ್ಕೋಬೇಕು. ಹೀಗಾಗಿ ಇಂದು ಈ ನಾಲ್ಕು ರಾಶಿಗಳಿಗೆ ಲಕ್ಷ್ಮಿ ಕೈಗೆ ಬರೋದಿದೆ. ಮತ್ತೆ ನಾವು ವೃಷಭ, ಕರ್ಕ, ವೃಶ್ಚಿಕ ಹಾಗೂ ಮೀನ ರಾಶಿಗಳಿಗೆ ಸ್ವಲ್ಪ ವಿಷಮ ಫಲವನ್ನು ಹೇಳ್ತೇವೆ. ಮನಸ್ಸಿಗೆ ಸ್ವಲ್ಪ ನಿಮ್ಮ ಭಾವನೆಗಳಿಗೆ ಸಂಬಂಧಿಸಿದಂಥ ವಿಷಯಗಳಲ್ಲಿ ತೊಂದರೆ ಆಗತ್ತೆ. ಮಿತ್ರತ್ವಗಳು ಕೊನೆಯಾಗಬಹುದು ಮತ್ತು ಬಾಂಧವ್ಯಗಳಲ್ಲಿ ಸ್ವಲ್ಪ ಹುಳಿ ಭಾವನೆಗಳು ಬರಬಹುದು. ಆದ್ದರಿಂದ ಎರಡು ದಿನಗಳ ತನಕ ಯಾವ ನಿರ್ಧಾರನೂ ಮಾಡೋದು ಬೇಡ. ಮತ್ತು ಯಾರ್ಯಾರು ಪ್ರೇಮ ಪ್ರೀತಿ ಪ್ರಕರಣಗಳಲ್ಲಿ ಸಿಲುಕಿ ಹಾಕಿಕೊಂಡು ಒದ್ದಾಡ್ತಾ ಇದ್ದೀರಿ, ನಿಮಗೆಲ್ಲರಿಗೂ ಕೂಡ ಇಂದು ಬಹಳನೇ ತೊಂದರೆ ಮನಸ್ಸಿಗೆ ಆಗೋದಿದೆ. ಆದ್ದರಿಂದ ನಿರ್ಧಾರವನ್ನಂತೂ ಮಾಡಲೇಬೇಡಿ. ಇದು ತಪ್ಪು, ಅದು ತಪ್ಪು, ಅಥವಾ ಬಿಟ್ಟು ಬಿಡೋಣ ಅನ್ನೋದಾಗಲಿ, ಅಥವಾ ಇದನ್ನು ಏನಾದರೂ ಮುಂದುವರಿಸ್ಕೊಂಡು ಹೋಗೋಣ ಅನ್ನೋಂತಹ ನಿರ್ಧಾರವನ್ನಂತೂ ಖಂಡಿತವಾಗ್ಲೂ ಮಾಡಲೇಬೇಡಿ. ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡಿಕೊಳ್ಳಿ. ಯಾಕೆ ಅಂತಂದರೆ ದಂಪತಿಗಳಿಗೂ ಕೂಡ ಇದೇ ವಿಷಯದಲ್ಲಿ ನನಗೆ ಪ್ರೀತಿ ಸಿಗ್ತಾ ಇಲ್ವಾ, ನನಗೆ ಪ್ರೀತಿ ಸಿಕ್ಕಿದ್ಯಾ, ಎಷ್ಟರ ಮಟ್ಟಿಗೆ ನಾನು ಸುಖವಾಗಿದ್ದೇನೆ ಪ್ರೀತಿಯಿಂದ, ಬಾಂಧವ್ಯಗಳಿಂದ ಅನ್ನೋದೇ ಇವತ್ತು ಮುಖ್ಯವಾಗಿ ಬಿಡುತ್ತೆ. ಮತ್ತೆ ಮಿಥುನ, ಕನ್ಯಾ, ಕುಂಭ ರಾಶಿಗಳಿಗೆ ಹಾಗೂ ಮಕರ ರಾಶಿಗಳಿಗೆ ನಾವು ಸಾಧಾರಣ ಫಲವನ್ನು ಹೇಳ್ತೇವೆ. ಇದರ ಅರ್ಥ ಏನು ಅಂತಂದ್ರೆ ನಿಮಗೆ ಮನಸ್ಸಿಗೆ ನೆಮ್ಮದಿ ಏನೋ ಇರುತ್ತೆ, ಆದರೆ ಸಂಸಾರ ತಾಪತ್ರಯಗಳು ಬಹಳ ಆಗಿರುತ್ತೆ. ಆದ್ದರಿಂದ ಇವತ್ತು ಪೂರ್ತಿ ನೀವು ಸಂಸಾರದಲ್ಲಿ ಇರುವಂತಹ ತೊಂದರೆಗಳನ್ನು ಬಗೆಹರಿಸೋದು ಹೇಗೆ, ಈ ಕೆಲಸ ಮಾಡಿದ್ರೂ ತೃಪ್ತಿ ಇಲ್ಲ, ಆ ಕೆಲಸ ಮಾಡಿದ್ರೂ ತೃಪ್ತಿ ಇಲ್ಲ, ಏನು ಮಾಡಿದ್ರೂ ತೃಪ್ತಿ ಇಲ್ಲ ಅನ್ನೋಂತಹ ಭಾವನೆಗಳು ಬರಬಹುದು. ಮಕ್ಕಳ ಬಗ್ಗೆ ಸ್ವಲ್ಪ ಬೇಸರ ಬರಬಹುದು. ಈ ಮಕ್ಕಳು ನಮಗೆ ವಿಧೇಯರಾಗೇ ಇಲ್ಲ, ಏನು ಮಾಡೋದು ಅನ್ನುವಂತಹ ಭಾವನೆಗಳೆಲ್ಲವೂ ಬರಬಹುದು. ಮತ್ತೆ ಕುಂಭ ರಾಶಿಯವರಿಗೆ ಇಂದು ಬಹಳ ಶುಭ ಫಲ, ಮನಸ್ಸಿಗೆ ನೆಮ್ಮದಿ, ಧನಾಗಮ ಕೂಡ ಆಗುವಂತಹ ಸಾಧ್ಯತೆಗಳಿದೆ. ನಿಮಗೆ ವಿಶೇಷ ಫಲ ಇವತ್ತು ಮನಸ್ಸಿಗೆ ನೆಮ್ಮದಿ ಮತ್ತು ನೀವು ಬಹಳ ವರ್ಚಸ್ಸಿನಿಂದ ಇವತ್ತು ಬೆಳಗ್ತೀರಿ. ನಿಮ್ಮ ವರ್ಚಸ್ಸು ಮನಃಶಾಂತಿಯಿಂದ ನೀವು ಬೇರೆಯವರಿಗೂ ಕೂಡ ಒಳ್ಳೆಯದನ್ನು ಮಾಡುವ ಸಾಧ್ಯತೆ ಇರುತ್ತೆ. ಪುನಃ ನಿಮ್ಮ ಭವಿಷ್ಯದೊಂದಿಗೆ ನಾಳೆ ಭೇಟಿಯಾಗೋಣ. ಅಲ್ಲಿವರೆಗೆ ಭಗವದ್ಗೀತಾ ಶ್ಲೋಕ ಮತ್ತು ಗ್ರಹಶಾಂತಿ ಶ್ಲೋಕಗಳನ್ನು ಮನನ ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ಶುಭಮಸ್ತು.